ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಚುನಾವಣಾ ನೀತಿ ಸಂಹಿತೆಗಳು ಅಂದರೆ ಏನು? ಈಗ ಲೋಕಸಭೆ ಚುನಾವಣೆ ಬಂದಿದೆ, ಇದೇ ಥರ ವಿಧಾನಸಭೆ ಚುನಾವಣೆಗಳು ಬರ್ತವೆ. ಸೊ ಆ ಸಂದರ್ಭದಲ್ಲೂ ಸಹಿತ ಇದೇ ನೀತಿ ಸಂಹಿತೆಗಳು ಅನ್ವಯ ಆಗ್ತವೆ. ಈಗಾಗಲೇ ನಾನು ಸಹಕಾರಿ ಸಂಘಗಳ ಚುನಾವಣೆಗಳ ಕುರಿತಾಗಿ ಒಂದು ವಿಡಿಯೋ ಮಾಡಿದ್ದೇನೆ. ಅದರಲ್ಲಿ ಬಹುತೇಕ ಅಂಶಗಳು ಈ ಒಂದು ಏನು ಪ್ರಜಾಪ್ರತಿನಿಧಿ ಕಾಯ್ದೆ ಅಥವಾ ಜನಪ್ರತಿನಿಧಿತ್ವ ಕಾಯ್ದೆ ಅಡಿಯಲ್ಲಿ ಬರುವಂಥ ನಿಯಮಗಳನ್ನು ಅನುಸರಿಸಿ ಮಾಡಲಾಗಿದೆ. ಸೊ ಆ ವಿಡಿಯೋದಲ್ಲಿ ಹೇಳಿರುವಂಥ ಅಂಶಗಳು ಬಹುತೇಕ ಅನ್ವಯ ಆಗ್ತವೆ. ಯಾಕಂತಂದರೆ ಇದೇ ಈ ಮೂಲ ಪ್ರಜಾಪ್ರತಿನಿಧಿ ಕಾಯ್ದೆ ಅಂಶಗಳನ್ನು ಅಲ್ಲಿ ಅಳವಡಿಸಿಕೊಂಡಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಸೊ ಅದಕ್ಕಾಗಿ ಆ ಅಂಶಗಳನ್ನು ನಾನು ಮತ್ತೆ ಇಲ್ಲಿ ಪುನರುಚ್ಚಾರ ಮಾಡೋದಕ್ಕೆ ಹೋಗೋದಿಲ್ಲ. ಬಹಳಷ್ಟು ಸಂದರ್ಭಗಳಲ್ಲಿ ನೀತಿ ಸಂಹಿತೆ ನೀತಿ ಸಂಹಿತೆ ಉಲ್ಲಂಘನೆ ಅಂಥೇಳಿ ಈ ಥರ ನಾವು ಶಬ್ದಗಳನ್ನು ಕೇಳ್ತೇವೆ. ಮತ್ತು ಇದೇ ಅಂಶದ ಕುರಿತಾಗಿ ಇವತ್ತೇ ಒಂದು ಪತ್ರಿಕೆಯಲ್ಲಿ ಬಂದಂಥದ್ದು, ಪ್ರಣಾಳಿಕೆ ಭರವಸೆಗಳು ಆಮಿಷವಲ್ಲ ಅಂಥೇಳಿ ಒಂದು ಹೈಕೋರ್ಟ್ ಮಹತ್ವದ ಆದೇಶವನ್ನು ಕೊಟ್ಟಿದೆ. ಅಂದರೆ ಏನು, ಈ ಒಂದು ರಾಜಕೀಯ ಪಕ್ಷಗಳು ತಮ್ಮ ಒಂದು ಚುನಾವಣೆಯ ಪ್ರಣಾಳಿಕೆಯಲ್ಲಿ ಅಂದರೆ ಏನು ಮ್ಯಾನಿಫೆಸ್ಟೋ ಇರ್ತದೆ, ಆ ಮ್ಯಾನಿಫೆಸ್ಟೋದಲ್ಲಿ ಹಲವಾರು ಭರವಸೆಗಳನ್ನು ಕೊಟ್ಟಿರ್ತಾರೆ. ನಾವು ಆರಿಸಿ ಬಂದರೆ ಜನರಿಗೆ ಈ ಥರದ ಒಂದು ಸವಲತ್ತನ್ನು ಕೊಡ್ತೇವೆ, ಈ ಥರದ ಅನುಕೂಲಗಳನ್ನು ಮಾಡಿಕೊಡ್ತೀವಿ, ಈ ಥರದ ಯೋಜನೆಗಳನ್ನು ತರ್ತೀವಿ ಅಂಥೇಳಿ ಏನು ಹೇಳಿಕೆಗಳನ್ನು ಕೊಡ್ತಾರೆ, ಆ ಪ್ರಣಾಳಿಕೆಗಳನ್ನು ಹೊರಡಿಸ್ತಾರೆ. ಅವರು ಅದನ್ನು ಆಚರಿಸಲಿ ಅಥವಾ ಬಿಡಲಿ ಅದು ಬೇರೆ ವಿಷಯ. ಆದರೆ ಆ ಥರ ಪ್ರಣಾಳಿಕೆಗಳನ್ನು ಕೊಡುವುದು ಇಲ್ಲಿ ಮತದಾರರಿಗೆ ಆಮಿಷ ಅಂತ ಆಗ್ತದೆ ಇಲ್ವಾ, ಅದು ಮತ್ತು ಭ್ರಷ್ಟ ಆಚರಣೆ ಅಂತ ಆಗ್ತದೆ ಇಲ್ವಾ ಅನ್ನೋ ಪ್ರಶ್ನೆ ಬರ್ತದೆ. ಸೊ ಅದಕ್ಕಾಗಿ ಹೈಕೋರ್ಟ್ ಏನು ಹೇಳಿದೆ, ಆ ರೀತಿ ಪ್ರಣಾಳಿಕೆಯಲ್ಲಿ ಜನರಿಗೆ ಆಶ್ವಾಸನೆ ಕೊಡುವುದು ಅದು ಪ್ರಜಾಪ್ರತಿನಿಧಿ ಕಾಯ್ದೆಯ ಸೆಕ್ಷನ್ ನೂರ ಇಪ್ಪತ್ತ್ಮೂರರ ಅಡಿಯಲ್ಲಿ ಭ್ರಷ್ಟ ಆಚರಣೆ ಅಂತ ಆಗುವುದಿಲ್ಲ ಮತ್ತು ಅದು ಅಪರಾಧವಲ್ಲ ಅಂತ ಹೇಳ್ತಾರೆ. ಯಾಕಂತಂದರೆ ರಾಜಕೀಯ ಪಕ್ಷಗಳು ಯೋಜನೆಗಳನ್ನು ಒಂದು ತರುವಂಥ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಅಥವಾ ಒಂದು ಸದುದ್ದೇಶದಿಂದ ಯೋಜನೆಗಳ ಒಂದು ಭರವಸೆಗಳನ್ನು ಕೊಟ್ಟಿದ್ರೆ ಅದು ತಪ್ಪಾಗಲಾರದು. ಆದರೆ ಯಾವ ಸಂದರ್ಭಗಳಲ್ಲಿ ಭ್ರಷ್ಟ ಆಚರಣೆ ಆಗ್ತದಂದರೆ, ಮತದಾರರಿಗೆ ಮತವನ್ನು ಪಡೀಲಿಕ್ಕೆ ವೈಯಕ್ತಿಕವಾಗಿ ಅವರಿಗೆ ಏನಾದರೂ ಆಮಿಷಗಳನ್ನು ಒಡ್ಡೋದು, ಬಹುಮಾನಗಳನ್ನು ಕೊಡೋದು ಅಥವಾ ದೇಣಿಗೆ ಕೊಡೋದು, ಹಣವನ್ನು ಕೊಡೋದು ಅಥವಾ ಯಾವುದೇ ರೀತಿ ಅವರ ಮೇಲೆ ಪ್ರಭಾವ ಬೀರುವುದು, ದಬ್ಬಾಳಿಕೆ ಮಾಡೋದು, ಈ ಥರದ ಒಂದು ಏನು ಆಚರಣೆಗಳಿದ್ದಾವೆ ಅವು ಭ್ರಷ್ಟ ಆಚರಣೆಗಳು ಬರ್ತವೆ ಹೊರತಾಗಿ ಸಾರ್ವತ್ರಿಕವಾಗಿ ಎಲ್ಲ ಸಮುದಾಯಗಳಿಗೆ ಯೋಜನೆಗಳನ್ನು ಪ್ರಣಾಳಿಕೆಯಲ್ಲಿ ಭರವಸೆಯಾಗಿ ಕೊಡುವುದು ಅದು ತಪ್ಪಲ್ಲ. ಯಾಕಂದರೆ ಅದು ನಿರ್ದಿಷ್ಟ ವ್ಯಕ್ತಿಗೆ ಅಲ್ಲಿ ಅವರು ಏನೂ ಕೊಡ್ತಾ ಇಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಓಟು ಪಡೀಲಿಕ್ಕೆ ಅವರು ಏನೂ ನಿರ್ದಿಷ್ಟವಾಗಿ ಆಮಿಷಗಳನ್ನು ಒಡ್ಡಿರುವುದಿಲ್ಲ. ಅದು ಜನರಿಗೆ, ಜನಸಮುದಾಯಕ್ಕೆ ಯೋಜನೆ ರೂಪದಲ್ಲಿ ಅವರು ಭರವಸೆಗಳನ್ನು ಕೊಟ್ಟಿರ್ತಾರೆ. ಹೀಗಾಗಿ ಅದು ಆಮಿಷವಾಗುವುದಿಲ್ಲ ಅನ್ನೋದನ್ನ ಇಲ್ಲಿ ಮಹತ್ ಹೈಕೋರ್ಟ್ ಹೇಳಿದೆ. ಯಾವುದು ಆಮಿಷ ಆಗ್ತದೆ, ಯಾವುದು ಭ್ರಷ್ಟ ಆಚರಣೆ ಆಗ್ತದೆ ಅಂತ ಹೇಳಿ ಚುನಾವಣೆ ಆಯೋಗ ತಮ್ಮ ವೆಬ್ಸೈಟ್ನಲ್ಲಿನೇ ನೀತಿ ಸಂಹಿತೆಗಳು ಅಂದ್ರೆ ಏನು ಅನ್ನೋದನ್ನ ಹೇಳಿಕೊಟ್ಟಿದ್ದಾರೆ. ಅದಕ್ಕಾಗಿ ತಾವು E C I dot G O V dot in M C C ಅಂದರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂತೇಳಿ ಈ ಒಂದು ವೆಬ್ಸೈಟ್ನಲ್ಲಿ ಈ ಒಂದು ಪೇಜಿಗೆ ಹೋದರೆ ತಮಗೆ ಈ ಒಂದು ಎಲ್ಲ ಮಾಹಿತಿಗಳು ಇಂಗ್ಲೀಷ್ನಲ್ಲಿ ಸಿಗ್ತವೆ. ಇವೆಲ್ಲ ಮುಖ್ಯವಾಗಿ ತಾವು ಗಮನಿಸಬೇಕು. ಇದು ಪ್ರಜಾಪ್ರತಿನಿಧಿ ಕಾಯ್ದೆ ಅಂದರೆ ಏನು, ರಿಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ ಅಂತದೆ. ಆ ಕಾಯ್ದೆಯ part seven corrupt practices and electoral offences ಅಂತೇಳಿ ಅದರೊಳಗೆ ನೂರ ಇಪ್ಪತ್ತ್ಮೂರು ಕಲಂನಲ್ಲಿ ಕರಪ್ಟ್ ಪ್ರಾಕ್ಟೀಸಸ್ ಅಂತಂದರೆ ಭ್ರಷ್ಟ ಆಚರಣೆಗಳಂತ ಏನು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಅದರೊಳಗೆ ಬರುವಂಥದ್ದನ್ನು ಇದನ್ನು ಸಹಿತ ನಾನು ಈಗಾಗಲೇ ಈ ಸಹಕಾರಿ ಸಂಘಗಳ ಚುನಾವಣೆಗಳ ಕುರಿತಾಗಿ ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಅದರೊಳಗೆ ಇದನ್ನೆಲ್ಲ ಹೇಳಿದ್ದೇನೆ. ಮತ್ತು ಅದೇ ರೀತಿ ಎಲೆಕ್ಟ್ರಲ್ ಆಫೆನ್ಸಸ್ ಅಂತಂದರೆ ಚುನಾವಣೆಯ ಅಪರಾಧಗಳಂತೇಳಿ ಅವುಗಳಲ್ಲಿ ಸಹಿತ ನೂರ ಎಪ್ಪತ್ತೈದನೇ ಕಲಂನಿಂದ ನೂರ ಮೂವತ್ತಾರು ಕಲಂವರೆಗೆ ಈ ಒಂದು ಈ ಪ್ರಜಾಪ್ರತಿನಿಧಿ ಕಾಯ್ದೆ ಅಥವಾ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಕೆಳಗೆ ಎಲ್ಲ ಅಪರಾಧಗಳನ್ನು ಅಲ್ಲಿ ಪಟ್ಟಿಯಾಗಿ ಕೊಟ್ಟಿದ್ದಾರೆ. ಆ ಅಪರಾಧಗಳ ಸಂದರ್ಭಗಳಲ್ಲಿ ಅಂಥ ಅಪರಾಧಗಳನ್ನು ಎಸಗಿದ ವ್ಯಕ್ತಿಗಳು ಮೂರು ತಿಂಗಳಿಂದ ಎರಡು ವರ್ಷದವರೆಗೆ ಶಿಕ್ಷೆಯನ್ನು ಮತ್ತು ಕನಿಷ್ಠ ಎರಡೂವರೆ ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೆ ದಂಡ, ಈ ಥರ ಎಲ್ಲ ಈ ಒಂದು ಅಧ್ಯಾಯದಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಏನಿದೆ, ಈ ಒಂದು ಚುನಾವಣೆ ಕುರಿತಾಗಿ ಇರುವಂಥ ಏನು ಕಾನೂನು, ಈ ಕಾನೂನಿನ ಅಡಿಯಲ್ಲಿನೇ ಇವರು ಜನರಿಗೆ, ಸಾಮಾನ್ಯ ಜನರಿಗೆ ಅರ್ಥ ಆಗಲ್ಲ ಅಂತೇಳಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ಈ ಒಂದು ವೆಬ್ಸೈಟ್ನೊಳಗೆ ಮಾದರಿ ನೀತಿ ಸಂಹಿತೆಗಳಂತ ಕೊಟ್ಟಿದ್ದಾರೆ. ಕಾನೂನನ್ನು ತಿಳಿದುಕೊಳ್ಳೋಕ್ಕಿಂತ ಈ ಒಂದು ಅಂಶವನ್ನು ಸರಳವಾಗಿ ಇಲ್ಲಿ ಕೊಟ್ಟಿರೋ ಕಾರಣಕ್ಕಾಗಿ ಅದನ್ನೇ ನಾನು ಇಲ್ಲಿ ಹೇಳಬಯಸ್ತೇನೆ. ಇವುಗಳೆಲ್ಲ ಒಟ್ಟಾರೆಯಾಗಿ ಇವುಗಳ ಉಲ್ಲಂಘನೆ ಮಾಡಿದಾಗ ಈಗಾಗಲೇ ಹೇಳಿದಂತೆ ದಂಡ ಮತ್ತು ಶಿಕ್ಷೆ ಅನುಭವಿಸಬೇಕಾಗ್ತದೆ ಅನ್ನೋದನ್ನ ತಾವು ತಿಳ್ಕೊಳ್ಬೇಕು. ಈಗ ಮುಖ್ಯವಾಗಿ ಸಾಮಾನ್ಯ ನಡವಳಿಕೆಗಳಂತ ಏನು ಅದೇನು ನಾವು ತಿಳ್ಕೊಳ್ಬೇಕು. ಇದರೊಳಗೆ ಮೊದಲನೇದಾಗಿ ಯಾವುದೇ ಒಂದು ಪಕ್ಷ ಇರಲಿ, ಅಭ್ಯರ್ಥಿ ಇರಲಿ, ಅವರು ಈಗಾಗಲೇ ಇರುವಂಥ ಏನು ಒಂದು ಭಿನ್ನಾಭಿಪ್ರಾಯಗಳಿರ್ತವೆ, ಒಂದು ವಿವಾದಗಳಿರ್ತವೆ, ಅವನ್ನ ಹೆಚ್ಚಿಗೆ ಅದನ್ನು ಉಲ್ಬಣಗೊಳಿಸುವಂಥ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡುವುದು ಅಥವಾ ಪರಸ್ಪರ ಏನು ಜಾತಿಗಳು ಮತ್ತು ಸಮುದಾಯಗಳ ನಡುವೆ ದ್ವೇಷವನ್ನು ಉಂಟು ಮಾಡುವುದು ಅಥವಾ ಧಾರ್ಮಿಕ ಅಥವಾ ಭಾಷೆಗಳ ನಡುವೆ ಉದ್ವಿಗ್ನತೆಯನ್ನು ಉಂಟು ಮಾಡುವುದು, ಈ ರೀತಿ ಚಟುವಟಿಕೆಗಳಲ್ಲಿ ಅವರು ತೊಡಗಿಕೊಳ್ಳಬಾರ್ದು. ಮತ್ತು ಯಾವುದೇ ಒಂದು ರಾಜಕೀಯ ಪಕ್ಷಗಳ ಟೀಕೆಯನ್ನು ಮಾಡಿದಾಗ ಅವರ ನೀತಿಗಳು, ಕಾರ್ಯಕ್ರಮಗಳು ಮತ್ತು ಹಿಂದಿನ ದಾಖಲೆ ಮತ್ತು ಕೆಲಸಗಳಿಗೆ ಮಾತ್ರ ಅದನ್ನು ಟೀಕೆಗಳನ್ನು ಮಾಡಬೇಕು ಹೊರತಾಗಿ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಇತರ ಪಕ್ಷಗಳ ನಾಯಕರು ಅಥವಾ ಕಾರ್ಯಕರ್ತರ ಸಾರ್ವಜನಿಕ ಚಟುವಟಿಕೆಗಳೊಂದಿಗೆ ಸಂಪರ್ಕ ಹೊಂದಿಲ್ಲದ, ಅಂದರೆ ಸಾರ್ವಜನಿಕ ವಿಷಯಗಳಲ್ಲದ ಖಾಸಗಿ ಜೀವನದ ಅಂಶಗಳ ಟೀಕೆಗಳಿಂದ ದೂರ ಇರಬೇಕಂದ್ರೆ ವೈಯಕ್ತಿಕವಾದ ನಿಂದನೆ ಟೀಕೆ ಮಾಡಬಾರ್ದು.
ಪರಿಶೀಲಿಸದ ಆರೋಪಗಳು ಅಥವಾ ತಿರುಚುವಿಕೆ ಆಧಾರದ ಮೇಲೆ ಇತರ ಪಕ್ಷಗಳು ಅಥವಾ ಅವರ ಕಾರ್ಯಕರ್ತರ ಟೀಕೆಗಳನ್ನು ತಪ್ಪಿಸಬೇಕು. ಬಲವಾದ ಆಧಾರಗಳಿಲ್ಲದೆ ಸುಳ್ಳು ಆರೋಪ ಮಾಡೋದು, ಈ ರೀತಿ ಅಪರಾಧಗಳನ್ನು ಮಾಡಬಾರ್ದು ಅಂತ ಹೇಳಿ ಇಲ್ಲಿ ಕೊಡ್ತಾರೆ. ಮತ್ತು ಮತಗಳನ್ನು ಸೆಳೆಯಲಿಕ್ಕೆ ಯಾವುದೇ ಜಾತಿ ಮತ್ತು ಕೋಮು ಭಾವನೆಗಳಿಗೆ ಕುಂದು ಉಂಟಾಗದಂತೆ ಅಥವಾ ಅವರನ್ನು ಪ್ರಚೋದನೆ ಉಂಟಾಗದಂತೆ ನೋಡ್ಕೋಬೇಕು ಮತ್ತು ಆ ರೀತಿ ಪ್ರಚಾರಗಳನ್ನು ಮಾಡಬಾರ್ದು. ಮಸೀದಿಗಳು, ಚರ್ಚ್ಗಳು, ದೇವಾಲಯಗಳು ಅಥವಾ ಇತರ ಪೂಜಾ ಸ್ಥಳಗಳನ್ನು ಚುನಾವಣಾ ಪ್ರಚಾರಕ್ಕಾಗಿ ವೇದಿಕೆಯಾಗಿ ಬಳಸಬಾರ್ದು ಅಂತ ಹೇಳ್ತಾರೆ. ಸೊ ಈ ಯಾವುದೇ ಧಾರ್ಮಿಕ ಸ್ಥಳಗಳನ್ನು ಚುನಾವಣೆ ಪ್ರಚಾರಕ್ಕೆ ಬಳಸಬಾರ್ದು, ಧಾರ್ಮಿಕ ಅಂಶಗಳನ್ನು ಚುನಾವಣೆಗೆ ಬಳಸಬಾರ್ದು ಮತ್ತು ಜಾತಿ ಕೋಮು ಭಾವನೆಗಳು ಏನಿದಾವೆ ಅಥವಾ ಏನು ವೈಯಕ್ತಿಕ ಜೀವನದ ಅಂಶಗಳಿರ್ತವೆ, ಇವನ್ನೆಲ್ಲ ಚುನಾವಣೆಯ ಪ್ರಚಾರಕ್ಕಾಗಿ ಬಳಸಬಾರ್ದು ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಇನ್ನು ಈ ಚುನಾವಣೆಯಲ್ಲಿ ಭ್ರಷ್ಟಾಚರಣೆಗಳಂತೆ ಅಥವಾ ಚುನಾವಣಾ ಅಪರಾಧಗಳಂತೆ ಏನಿದಾವೆ ಅವುಗಳಲ್ಲಿ ಮತದಾರರಿಗೆ ಲಂಚ ನೀಡುವುದು, ಮತದಾರರಿಗೆ ಬೆದರಿಕೆ ಹಾಕುವುದು, ಮತದಾರರ ಸೋಗು ಹಾಕೋದು ಅಂದರೆ ಮತದಾರರಲ್ಲದ ವ್ಯಕ್ತಿಗಳು, ಹೊರಗಿನ ವ್ಯಕ್ತಿಗಳು ಮತದಾರರ ಅಂಥೇಳಿ ಸೋಗು ಹಾಕೊಂಡು ಬಂದು ಅಂದರೆ ಇನ್ಪರ್ಸನೇಷನ್ ಅಂತ ಹೇಳ್ತೀವಿ, ಆ ಥರ ಮಾಡೋದು. ಮತ್ತು ಚುನಾವಣೆಯ ದಿನಾಂಕ ನಿಗದಿಪಡಿಸಿರ್ತಾರೆ. ಮುಕ್ತಾಯಕ್ಕೆ ಮುಂಜಾನೆಯಿಂದ ಸಂಜೆ ನಾಲ್ಕರವರೆಗೆ ಚುನಾವಣೆಯ ಮುಕ್ತಾಯದ ಅವಧಿ ಅಂತ ಇಟ್ಟಿದ್ರೆ ಅದರ ನಲವತ್ತೆಂಟು ಗಂಟೆ ಮುಂಚೆ ಅಂದರೆ ಮತದಾನದ ದಿನ ಮತ್ತು ಹಿಂದಿನ ದಿನ ಒಟ್ಟು ಎರಡು ದಿನ ಯಾವುದೇ ರೀತಿಯ ಸಾರ್ವಜನಿಕ ಸಭೆಗಳನ್ನು ಆ ಒಂದು ನಿಗದಿಪಡಿಸಿದ ಅವಧಿಯೊಳಗೆ ಮತ್ತು ಸ್ಥಳಗಳಲ್ಲಿ ನಡೆಸಬಾರ್ದು. ಚುನಾ ಮತದಾನ ಕೇಂದ್ರದಿಂದ ನೂರು ಮೀಟರ್ ಒಳಗೆ ಯಾವುದೇ ಥರ ಪ್ರಚಾರಗಳನ್ನು ಮಾಡಬಾರ್ದು ಮತ್ತು ಯಾವುದೇ ರೀತಿ ಮತದಾರನ ಸೆಳೆಯಲಿಕ್ಕೆ ಅವರಿಗೆ ಯಾವುದೇ ಅಭ್ಯರ್ಥಿಗಳು ಅಥವಾ ಅವರ ಪ್ರತಿನಿಧಿಗಳು ಯಾವುದೇ ಅನುಕೂಲಗಳನ್ನು ಮತದಾರರಿಗೆ ಕೊಡಬಾರ್ದು, ಸವಲತ್ತುಗಳನ್ನು, ಅದು ಒಂದು ಆಮಿಷ ಆಗ್ತದೆ. ಮತದಾರರು ಸ್ವಂತ ತಮ್ಮ ಖರ್ಚಿನಲ್ಲಿ ಬರಬೇಕು ಮತ್ತು ಅವರು ಮತದಾರರು ಸ್ವತಃ ತಾವು ಗುಂಪಾಗಿ ಅಥವಾ ತಮ್ಮ ಕುಟುಂಬದ ಸದಸ್ಯರು ತಾವು ತಮ್ಮ ಸ್ವಂತ ವಾಹನದಲ್ಲಿ ಅಥವಾ ಬಾಡಿಗೆ ವಾಹನದಲ್ಲಿ ಬರುವುದು ತಪ್ಪಲ್ಲ. ಆದರೆ ಆ ಮತದಾರರಿಗೆ ಆ ಒಂದು ವಾಹನದ ಅನುಕೂಲವನ್ನು ಈ ಅಭ್ಯರ್ಥಿಗಳನ್ನು ಕಲ್ಪಿಸಿಕೊಡಬಾರ್ದು ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಇಟ್ಟಿದ್ದಾರೆ. ರಾಜಕೀಯ ಪಕ್ಷಗಳಲ್ಲಿ ಅಥವಾ ಅಭ್ಯರ್ಥಿಗಳಲ್ಲಿ ಪರಸ್ಪರ ಭಿನ್ನಾಭಿಪ್ರಾಯ ವಿರೋಧಗಳು ಇದ್ದೇ ಇರ್ತವೆ. ಆದರೆ ಅದನ್ನು ಅವರು ಪ್ರತಿಭಟಿಸಬೇಕಾದ್ರೆ, ವಿರೋಧಿಸಬೇಕಾದ್ರೆ ಕಾನೂನುಬದ್ಧವಾದ ರೀತಿಯಲ್ಲಿ ಮಾಡಬೇಕು. ಅದಕ್ಕಾಗಿ ವಿರೋಧಿ ಅಭ್ಯರ್ಥಿಯ ಮನೆ ಮುಂದೆ ಗಲಭೆ ಮಾಡೋದು, ಘರ್ಷಣೆ ಮಾಡೋದು ಅಥವಾ ಅಲ್ಲಿ ಪ್ರದರ್ಶನ ಮಾಡೋದು, ಮೆರವಣಿಗೆ ಮಾಡೋದು ಅಥವಾ ಪಿಕೆಟಿಂಗ್ ಅಂತೇಳಿ ಅಲ್ಲಿ ಸುಳಿದಾಡೋದು, ಈ ಥರ ಮಾಡಿ ಅವರ ಒಂದು ಗೃಹ ಶಾಂತಿಯನ್ನು ಉಲ್ಲಂಘನೆ ಮಾಡೋದಾಗಲಿ ಮಾಡಬಾರ್ದು. ಯಾವುದೇ ಒಬ್ಬ ರಾಜಕೀಯ ಪಕ್ಷ ಅಥವಾ ಅಭ್ಯರ್ಥಿ ಯಾವುದೇ ಒಬ್ಬ ವ್ಯಕ್ತಿಯ ಜಮೀನು, ಕಟ್ಟಡ, ಕಾಂಪೌಂಡ್ ಏನದಾವೆ ಅವುಗಳ ಮೇಲೆ ಅನುಮತಿ ಇಲ್ಲದೇನೆ ಧ್ವಜಗಳ ಕಂಬಗಳನ್ನು ಕಟ್ಟುವುದು, ಬ್ಯಾನರ್ಗಳು ಕಟ್ಟುವುದು, ನೋಟಿಸ್ ಅಂಟಿಸುವುದು, ಘೋಷಣೆಗಳನ್ನು ಬರೆಯುವುದು, ಈ ಥರ ಇತ್ಯಾದಿ ಕೆಲಸಗಳನ್ನು ಮಾಡಬಾರ್ದು. ಆ ಥರ ಮಾಡಿದರೆ ಅಲ್ಲಿ ಅಪರಾಧ ಆಗ್ತದೆ ಮತ್ತು ಅವರ ವೈಯಕ್ತಿಕ ಹಕ್ಕನ್ನು ಉಲ್ಲಂಘನೆ ಮಾಡಿದಂತೆ ಆಗ್ತದೆ. ಯಾರೇ ಒಂದು ರಾಜಕೀಯ ಪಕ್ಷ ಒಂದು ಅನುಮತಿಯನ್ನು ಪಡೆದುಕೊಂಡು ಒಂದು ಮೆರವಣಿಗೆ ಮಾಡ್ತಾ ಇದ್ದಾರೆ ಅಥವಾ ಸಭೆಯನ್ನು ಮಾಡ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ಅವರಿಗೆ ಬೇರೆ ವಿರೋಧ ಪಕ್ಷದವರು ಅಥವಾ ಅವರ ಬೆಂಬಲಿಗರು ಅಲ್ಲಿ ತೊಂದರೆ ಕೊಡಬಾರ್ದು. ಅಷ್ಟೇ ಅಲ್ಲ, ಆ ಒಂದು ಸಭೆಯಲ್ಲಿ ಹೋಗಿ ವಿನಾಕಾರಣ ಅವರ ಭಾಷಣದಲ್ಲಿ ಅಡ್ಡಿಪಡಿಸುವುದು, ವಿನಾಕಾರಣ ಅವರಿಗೆ ಮುಜುಗರವಾಗುವಂಥ ಪ್ರಶ್ನೆಯನ್ನು ಕೇಳುವುದು, ಈ ರೀತಿ ಮಾಡಿ ಅವರಿಗೆ ಅವಮಾನ ಮಾಡುವಂಥದ್ದು, ಈ ರೀತಿ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಅವಕಾಶ ಇಲ್ಲ. ಮತ್ತು ಅಷ್ಟೇ ಅಲ್ಲ, ಆ ಒಂದು ವಿರೋಧಿ ಪಕ್ಷದ ಸಭೆಯಲ್ಲಿ ಹೋಗಿ ತಮ್ಮ ಪಕ್ಷದ ಪ್ಯಾಂಪ್ಲೆಟ್ಗಳನ್ನು ಹಂಚೋದು, ಅಲ್ಲಿ ಮತದಾರರಿಗೆ ಮನವಿ ಮಾಡೋದು, ಈ ರೀತಿ ಮಾಡಬಾರ್ದು. ತಮ್ಮದೇ ಆದ ಸಭೆಯಲ್ಲಿ ತಾವು ಮಾಡ್ಕೊಳ್ಬೇಕು ಹೊರತಾಗಿ ವಿರೋಧಿ ಪಕ್ಷದ ಒಂದು ಸಭೆಯಲ್ಲಿ ಮೆರವಣಿಗೆಯಲ್ಲಿ ತಾವು ಭಾಗವಹಿಸಿ ಅಲ್ಲಿ ಅವರಿಗೆ ಅಡಚಣೆ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ ಅಂತೇಳಿ ಇಲ್ಲಿ ಗಮನಿಸಬೇಕು. ಅದೇ ರೀತಿ ಒಂದು ಪಕ್ಷದ ಸಭೆ ನಡೀತಾ ಇದ್ರೆ ಅಲ್ಲಿ ಇನ್ನೊಂದು ಪಕ್ಷದವರು ಸಭೆ ನಡ್ಸಕ್ಕೆ ಹೋಗಬಾರ್ದು. ಅದೇ ರೀತಿ ಮೆರವಣಿಗೆ ನಡೀತಾ ಇದ್ರೆ ಇಲ್ಲಿ ತಾವು ಅದಕ್ಕೆ ಪ್ರತಿಯಾಗಿ ಮೆರವಣಿಗೆ ಕೈಗೊಳ್ಳೋದು, ಈ ರೀತಿ ಸಾಮಾಜಿಕ ಶಾಂತಿ ಸುವ್ಯವಸ್ಥೆಯನ್ನು ಭಂಗಗೊಳಿಸುವಂಥ ಪ್ರಯತ್ನ ಮಾಡಬಾರ್ದು. ಯಾವುದೇ ರೀತಿ ಸಭೆ, ಸಮಾರಂಭ, ಮೆರವಣಿಗೆ ಇವುಗಳನ್ನು ಮಾಡಬೇಕಾದ್ರೆ ಸಂಬಂಧಿಸಿದ ಜಿಲ್ಲಾಡಳಿತ ಮತ್ತು ಪೊಲೀಸ್ ಆಡಳಿತ ಮುಖ್ಯಸ್ಥರು ಇರ್ತಾರೆ, ಅವರ ಒಂದು ಅನುಮತಿಯನ್ನು ಪಡಿಬೇಕನ್ನೋದನ್ನು ಮುಖ್ಯವಾಗಿ ಗಮನಿಸಬೇಕು. ಯಾವುದೇ ಒಂದು ಸಭೆಯನ್ನು ಆಯೋಜಿಸಬೇಕಾದ್ರೆ ರಾಜಕೀಯ ಪಕ್ಷಗಳು ಅಥವಾ ಅವರ ಅಭ್ಯರ್ಥಿಗಳು ಸ್ಥಳದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಮತ್ತು ಸೂಕ್ತ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಪೊಲೀಸರಿಗೆ ಮುಂಚಿತವಾಗಿ ತಿಳಿಸಬೇಕಾಗ್ತದೆ. ಯಾವ ದಿನದಂದು, ಯಾವ ಸಂದರ್ಭದಲ್ಲಿ, ಯಾವ ಎಷ್ಟು ಗಂಟೆಗೆ ಅವರು ಸಭೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಯಾವ ಸ್ಥಳದಲ್ಲಿ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಸೂಕ್ತವಾಗಿ ಅವರು ವಿವರಣೆ ಕೊಟ್ಟು ಅಧಿಕಾರಿಗಳಿಗೆ ಅವರಿಂದ ಅನುಮತಿಯನ್ನು ಪಡಿಬೇಕಾಗ್ತದೆ. ಮತ್ತು ಅಂಥ ಸಂದರ್ಭದಲ್ಲಿ ತಾವು ಆಯೋಜಿಸಿದಂಥ ಸಮಯ ಸಮಾರಂಭ ಸಮಯದಲ್ಲಿ ಏನಾದರೂ ಅಲ್ಲಿ ಸರ್ಕಾರದಿಂದ ಅಥವಾ ಪೊಲೀಸ್ ಇಲಾಖೆಯಿಂದ ಏನಾದರೂ ನಿಷೇಧಾಜ್ಞೆ ಅಥವಾ ನಿರ್ಬಂಧ ವಿಧಿಸಲಾಗಿದೆ, ಆ ಸ್ಥಳದಲ್ಲಿ ಏನಾದರೂ ಅಂತ ಒಂದು ಆದೇಶ ಇದೆ ಅನ್ನೋದು ಪರಿಶೀಲಿಸಬೇಕಾಗ್ತದೆ. ಆ ರೀತಿ ಅಕಸ್ಮಾತ್ ಆದೇಶ ಇದ್ದರೆ ಸಂಬಂಧಿಸಿದ ಅಧಿಕಾರಿಗಳ ಒಂದು ಅನುಮತಿ ಇಲ್ಲದೆ ಏನು ಯಾವುದೇ ಕೆಲಸ ಚಟುವಟಿಕೆಗಳನ್ನು ಮಾಡೋಕ್ಕೆ ಅವಕಾಶ ಇಲ್ಲ. ಸಭೆ ಸಮಾರಂಭಗಳಿಗೆ ಧ್ವನಿವರ್ಧಕಗಳನ್ನು ಅಂದರೆ ಲೌಡ್ ಸ್ಪೀಕರ್ಗಳನ್ನು ಬಳಸಲಿಕ್ಕೆ ಅಥವಾ ಏನಾದರೂ ಬೇರೆ ಪರಿಕರಗಳನ್ನು ಬಳಸಲಿಕ್ಕೆ ಪೆಂಡಾಲ್ ಹಾಕೋದಾಗಲಿ ಅಥವಾ ಈ ರೀತಿ ಏನಾದರೂ ಅಲ್ಲಿ ವ್ಯವಸ್ಥೆಗಳನ್ನು ಬೇಕಾಗಿದ್ದರೆ ಅದನ್ನು ಸಹಿತ ಸಂಬಂಧಿಸಿದ ಚುನಾವಣಾ ಅಧಿಕಾರಿಗಳಿರ್ತಾರೆ, ಅವರಿಂದ ಅನುಮತಿಯನ್ನು ಪಡಿಬೇಕಾಗ್ತದೆ. ಸೊ ಈ ರೀತಿ ಮುಂಚಿತವಾಗಿ ಅರ್ಜಿ ಸಲ್ಲಿಸಿ ಪರವಾನಗಿಯನ್ನು ಪಡೆದು ಸಭೆಗಳನ್ನು ನಡೆಸಬೇಕಾಗ್ತದೆ ಮತ್ತು ಏನು ಅವಶ್ಯಕ ಸಲಕರಣೆಗಳನ್ನು ಬಳಸಬೇಕು ಅಂತ ಹೇಳಿ ಇಲ್ಲಿ ನಿಯಮ ಸ್ಪಷ್ಟವಾಗಿ ಹೇಳ್ತದೆ. ಇನ್ನು ಇವರು ಆಯೋಜಿಸುವಂಥ ಸಭೆಗೆ ಬೇರೆ ವ್ಯಕ್ತಿಗಳು, ಹೊರಗಿನ ವ್ಯಕ್ತಿಗಳು, ಗುಂಡಾಗಳು ಅಥವಾ ವಿರೋಧ ಪಕ್ಷದವರು ಅಲ್ಲಿ ಅಡಚಣೆ ಮಾಡುವಂಥ ಸಂದರ್ಭ ಇದ್ದರೆ, ಆ ಥರ ಅವ್ರಿಗೆ ಅನಿಸಿದರೆ ಪೊಲೀಸರ ಸಹಾಯವನ್ನು ಅವ್ರು ಪಡಿಬೇಕು. ಮುಂದೆ ಮೆರವಣಿಗೆ ಮಾಡಬೇಕಾದ್ರೆ ಮೆರವಣಿಗೆಯನ್ನು ಮಾಡಬೇಕಾದ್ರೂ ಸಹಿತ ಬಹಳಷ್ಟು ಕಟ್ಟುನಿಟ್ಟಿನ ನಿಯಮಗಳನ್ನು ಅನುಸರಿಸಬೇಕಾಗ್ತದೆ. ಮತ್ತು ಯಾವ ರೀತಿ ಅವರು ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ, ಅವರ ಮೆರವಣಿಗೆಯ ವಿಧಾನ ಯಾವುದು, ಏನು ಅವರು ಬ್ಯಾನರ್ಸ್ಗಳನ್ನು ಯೂಸ್ ಮಾಡ್ತಾರೆ, ಅದರೊಳಗಿರುವಂಥ ಅಂಶಗಳೇನು, ಆ ಒಂದು ಮೆರವಣಿಗೆ ಎಲ್ಲಿಂದ ಆರಂಭ ಆಗ್ತದೆ, ಯಾವ ಮಾರ್ಗದ ಮೂಲಕ ಹಾದು ಹೋಗುತ್ತದೆ, ಎಲ್ಲಿ ಕೊನೆಗೊಳ್ತದೆ ಮತ್ತು ಎಷ್ಟು ಜನ ಸೇರ್ತಾರೆ, ಸೊ ಈ ರೀತಿ ಎಲ್ಲ ಸಮಗ್ರವಾದಂಥ ಮಾಹಿತಿಯನ್ನು ಅವರು ಕೊಡಬೇಕಾಗುತ್ತೆ. ಅದಕ್ಕಾಗಿ ಅವರು ಮೊದಲೇ ತಾವು ತಮ್ಮ ಮೆರವಣಿಗೆ ಕುರಿತಾಗಿ ಅಭ್ಯರ್ಥಿಗಳಾಗಲಿ ಅಥವಾ ರಾಜಕೀಯ ಪಕ್ಷಗಳಾಗಲಿ ನಿರ್ಧರಿಸಬೇಕಾಗ್ತದೆ. ಮತ್ತು ಒಮ್ಮೆ ಅವರು ಈ ಥರ ಒಂದು ವಿಚಾರವನ್ನು ಅವರು ವ್ಯಕ್ತಪಡಿಸಿದ ನಂತರ ಅದರ ಪ್ರಕಾರ ಅವ್ರು ನಡ್ಕೊಂಡು ಹೋಗ್ಬೇಕಾಗ್ತದೆ. ಸಾವಿರ ಮಂದಿ ಕೊಡ್ತಾರೆ ಅಂತ ಹೇಳಿ ಒಂದು ನಿರ್ದಿಷ್ಟ ಸ್ಥಳದ ಮೂಲಕ ನಾವು ಹೋಗ್ತೇವೆ ಅಂತ ಹೇಳಿರ್ತಾರೆ. ಆದರೆ ಸಡನ್ ಆಗಿ ಅದನ್ನು ರೂಟ್ ಚೇಂಜ್ ಮಾಡಿ ಬೇರೆ ರೂಟಿಗೆ ಹೋಗೋದಾಗಲಿ ಅಥವಾ ಅವಧಿಯನ್ನು ಬದಲು ಮಾಡೋದಾಗಲಿ ಅಥವಾ ಹೆಚ್ಚಿನ ಜನರನ್ನು ಸೇರಿಸೋದಾಗಲಿ ಈ ರೀತಿ ಮಾಡೋದ್ರಿಂದ ಇಲ್ಲಿ ಪೊಲೀಸರಿಗೆ ನಿಯಂತ್ರಣ ಮಾಡೋದು ಕಠಿಣ ಆಗ್ತದೆ. ಅದರಿಂದ ಶಾಂತಿ ಸುವ್ಯವಸ್ಥೆಗೆ ತೊಂದರೆ ಆಗ್ತದೆ. ಸೊ ಅದಕ್ಕಾಗಿ ಇಲ್ಲಿ ಏನಿದೆ, ಆ ಮೆರವಣಿಗೆಯನ್ನು ಮಾಡಬೇಕಾದ್ರೆ ಮೆರವಣಿಗೆ ರೂಪುರೇಷೆಗಳೇನು ಅನ್ನೋದನ್ನು ಮೊದಲೇ ಚಾಕೌಟ್ ಮಾಡ್ಕೋಬೇಕಾಗ್ತದೆ. ಅದರ ಪ್ರಕಾರ ಅವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಕೊಟ್ಟು ಅವರಿಂದ ಅನುಮತಿಯನ್ನು ಪಡೆದು ಮೆರವಣಿಗೆಯನ್ನು ಆಯೋಜಿಸಬೇಕಾಗ್ತದೆ. ಇದೇ ರೀತಿ ಈ ಒಂದು ಮೆರವಣಿಗೆ ಹೊರಡಬೇಕಾದ್ರೆ ಅಲ್ಲಿ ಒಂದು ನಿರ್ದೇ ಏನಾದರೂ ನಿರ್ಬಂಧಿತ ಆದೇಶಗಳದಾವೆ ಅಥವಾ ಏನು ಕರ್ಫ್ಯೂ ಇದೆ, ಈ ಥರ ಏನಾದರೂ ಆದೇಶ ಇದ್ದರೆ ಅದನ್ನು ಅವರು ಮೊದಲೇ ಖಚಿತಪಡಿಸಿಕೊಳ್ಬೇಕು. ಮತ್ತು ಅವರು ಅದಕ್ಕೆ ಅದರಿಂದ ವಿನಾಯಿತಿ ಪಡೆದು ತಾವು ಮೆರವಣಿಗೆ ಮಾಡಬೇಕಾಗಿದ್ರು ಸಹಿತ ಅಲ್ಲಿ ಅನುಮತಿಯನ್ನು ಪಡಿಬೇಕಾಗ್ತದೆ. ಮತ್ತು ಅಂಥ ಸಂದರ್ಭದಲ್ಲಿ ಯಾವುದೇ ಸಂಚಾರ ನಿಯಮಗಳು ಅಥವಾ ನಿರ್ಬಂಧಗಳೇನಿರ್ತವೆ ಅವನ್ನ ಎಚ್ಚರಿಕೆಯಿಂದ ಅನುಸರಿಸಿ ಟ್ರಾಫಿಕ್ ರೂಲ್ಸನ್ನು ವೈಲೇಟ್ ಮಾಡದೆ ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಮೆರವಣಿಗೆಯನ್ನು ಮಾಡಬೇಕಾಗ್ತದೆ. ಅಕಸ್ಮಾತ್ ಅವರು ಬಹು ದೊಡ್ಡದಾದಂಥ ಒಂದು ಮೆರವಣಿಗೆ ಇದ್ದರೆ, ಅಂದರೆ ಕಿಲೋಮೀಟರ್ ಗಟ್ಟಲೆ ಮೆರವಣಿಗೆ ಇರೋದು, ಈ ಥರ ಇದ್ದರೆ ನಗರ ಪ್ರದೇಶದಲ್ಲಿ ಅವರು ಮೆರವಣಿಗೆ ಹೋಗ್ಬಿಟ್ರಂದ್ರೆ ಸಂಚಾರದ ವ್ಯವಸ್ಥೆ ಅಡಚಣೆ ಆಗ್ತದೆ. ಅದಕ್ಕಾಗಿ ಅವರು ಆ ರೀತಿ ಮಾಡೋದಿದ್ರೆ ಅಲ್ಲಿ ಸೂಕ್ತವಾದಂಥ ಏರ್ಪಾಡುಗಳನ್ನು ಮಾಡ್ಕೋಬೇಕಾಗ್ತದೆ. ಆ ಒಂದು ಮೆರವಣಿಗೆಯ ಏನು ಸಾಲು ಇರ್ತದೆ ಅದನ್ನು ವಿಭಾಗ ಮಾಡಬೇಕಾಗ್ತದೆ. ತುಂಡು ತುಂಡಾಗಿ ಅವರು ಅಷ್ಟಷ್ಟೇ ಜನ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ರೆ ಆ ಮೆರವಣಿಗೆಯೂ ಸಾಗ್ಬೋದು, ಮತ್ತು ಏನು ಸಂಚಾರ ವ್ಯವಸ್ಥೆನೂ ಸುಗಮವಾಗಿ ಸಾಗುವಂಥದ್ದು. ಮತ್ತು ವಿಶೇಷವಾಗಿ ಜಂಕ್ಷನ್ಗಳು ಅಂದರೆ ಏನು ಸರ್ಕಲ್ಗಳು ಬರ್ತವೆ, ಅಂಥ ಸಂದರ್ಭದಲ್ಲಿ ಅಲ್ಲೂ ನಿಂತು ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟು ಸಾಗುವಂಥದ್ದು. ಈ ರೀತಿ ಪೊಲೀಸರ ಸಹಯೋಗದೊಂದಿಗೆ ತಮ್ಮ ಮೆರವಣಿಗೆಯನ್ನು ಸಾಗಿಸಬೇಕಾಗ್ತದೆ. ಒಟ್ಟಾರೆಯಾಗಿ ಭಾರಿ ಟ್ರಾಫಿಕ್ ದಟ್ಟಣೆಯನ್ನು ತಪ್ಪಿಸುವಂಥ ಕೆಲಸ ಮಾಡಬೇಕಾಗ್ತದೆ. ಮತ್ತು ಆದಷ್ಟು ಇವರ ಮೆರವಣಿಗೆಗಳು ರಸ್ತೆಯ ಬಲ ಭಾಗಕ್ಕೆ ಇರಬೇಕಂತೇಳಿ ನೋಡ್ ನೋಡ್ಕೋಬೇಕಾಗ್ತದೆ. ಅಂದರೆ ಎಡಭಾಗಕ್ಕೆ ವಾಹನಗಳು ಸುಗಮವಾಗಿ ಸಂಚರಿಸುವಂಥ ಅನುಕೂಲ ಮಾಡಿಕೊಟ್ಟು ಬಲಭಾಗದಲ್ಲಿ ಅವರು ಮೆರವಣಿಗೆಯನ್ನು ಮಾಡತಕ್ಕದ್ದು. ಈ ರೀತಿ ಒಂದು ನಿಯಮಗಳನ್ನು ಅನುಸರಿಸುವ ಮೂಲಕ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೋಡ್ಕೋಬೇಕಾಗ್ತದೆ. ಮತ್ತು ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳು ಮೆರವಣಿಗೆ ಮಾಡ್ತಾ ಇದ್ದರೆ, ಒಂದೇ ಸಮಯದಲ್ಲಿ ಮೆರವಣಿಗೆ ಮಾಡ್ತಾ ಇದ್ದರೆ, ಒಂದೇ ರೂಟಲ್ಲಿ ಹೋಗ್ತಾ ಇದ್ದರೆ ಅಲ್ಲಿ ಪರಸ್ಪರ ಘರ್ಷಣೆ ಆಗದಂತೆ ಮತ್ತು ಸಂಚಾರಕ್ಕೇನು ಅಡಚಣೆ ಆಗದಂತೆ ನೋಡ್ಕೋಬೇಕಾಗ್ತದೆ. ಅದಕ್ಕಾಗಿ ಈಗಾಗಲೇ ಹೇಳಿದಂತೆ ಸಂಬಂಧಿಸಿದ ಅಧಿಕಾರಿಗಳಿಂದ ಅನುಮತಿಯನ್ನು ತೆಗೆದುಕೊಂಡು ಪೊಲೀಸರ ಸಹಾಯದೊಂದಿಗೆ ಮೆರವಣಿಗೆ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಮೆರವಣಿಗೆಯಲ್ಲಿ ಸಾಗಿಸುವಂತಹ ಏನು ಸಲಕರಣೆಗಳಿರ್ತವೆ, ಪಟಾಕಿಗಳಾಗಲಿ ಈ ರೀತಿ ಸಲಕರಣೆಗಳನ್ನು ಅವ್ರು ಒಯ್ತಾ ಇದ್ರೆ, ಅಪಾಯಕಾರಿ ವಸ್ತುಗಳನ್ನು ಒಯ್ತಾ ಇದ್ರೆ ವಿರೋಧಿ ಪಕ್ಷದ ವ್ಯಕ್ತಿಗಳು ಅಥವಾ ಏನು ಅನಧಿಕೃತ ವ್ಯಕ್ತಿಗಳು ಅಲ್ಲಿ ಅವುಗಳನ್ನ ತೆಗೆದುಕೊಂಡು ಹಾನಿ ಮಾಡುವಂಥದ್ದು, ಆ ರೀತಿ ಮಾಡಿ ಇವರಿಗೆ ಒಂದು ಕೆಟ್ಟ ಹೆಸರನ್ನ ತರುವಂಥದ್ದು, ಆ ಇವ್ರ ಮೇಲೆ ಆರೋಪ ಹೊರಿಸುವಂಥದ್ದು, ಈ ರೀತಿ ಕೆಲಸ ಮಾಡೋ ಸಾಧ್ಯತೆ ಇರ್ತವೆ. ಅದಕ್ಕೆ ಈ ರೀತಿ ಸಲಕರಣೆಗಳನ್ನು ಒಯ್ಬೇಕಾದ್ರೆ ಅವರು ಸಾಕಷ್ಟು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ತಮ್ಮ ಸಲಕರಣೆಗಳು, ಸಾಧನಗಳು ಬೇರೆಯವರ ಕೈಯಲ್ಲಿ ಸಿಕ್ಕಿ ದುರುಪಯೋಗ ಆಗದಂತೆ ನೋಡ್ಕೊಳ್ಬೇಕಾಗ್ತದೆ. ವಿರೋಧಿ ಪಕ್ಷಗಳ ನಾಯಕರ, ಮುಖಂಡರ ಪ್ರತಿಕೃತಿಗಳನ್ನು ಅಲ್ಲಿ ಒಯ್ದು ಆ ಮುಖಕ್ಕೆ ಮಸಿ ಬಳಿಯೋದು ಅಥವಾ ಅದನ್ನು ಪ್ರತಿಕೃತಿಯನ್ನು ದಹಿಸುವುದು, ಈ ರೀತಿ ಮಾಡಿ ವಿರೋಧಿ ಪಕ್ಷಗಳಿಗೆ, ಧುರೀಣರಿಗೆ ಅಪಮಾನ ಮಾಡೋದು, ಈ ರೀತಿ ಮಾಡುವಂಥದ್ದು ಸರಿಯಲ್ಲ. ಈ ರೀತಿ ಮಾಡಿದರೆ ಅದು ಸಹಿತ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತದೆ ಅನ್ನೋದನ್ನು ಗಮನಿಸಬೇಕಾಗ್ತದೆ. ಇನ್ನು ಈ ಮತದಾನದ ದಿನ ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಕಡ್ಡಾಯವಾಗಿ ಯಾವ ರೀತಿ ಅವರು ತಮ್ಮ ಚಟುವಟಿಕೆಗಳನ್ನು ಆಯೋಜಿಸಬೇಕಂತಂದ್ರೆ, ಮತದಾರರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅವರು ತಮ್ಮ ಒಂದು ಏನು ಮತದಾನದ ಹಕ್ಕದೆ, ಆ ಹಕ್ಕನ್ನು ಅವರು ನಿರ್ಭೀತಿಯಿಂದ ಸ್ವತಂತ್ರವಾಗಿ ಯಾವುದೇ ಒಂದು ಪ್ರಲೋಭನೆ ಆಮಿಷಗಳಿಲ್ಲದೆ, ಅಡಚಣೆಗೆ ತೊಂದರೆಗೆ ಒಳಗಾಗದೆ ಸುಲಲಿತವಾಗಿ ಸರಳವಾಗಿ ಮತದಾನವನ್ನು ಮಾಡಿರಬೇಕು. ಆ ರೀತಿ ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಇರಬೇಕು. ಈ ಒಂದು ಜವಾಬ್ದಾರಿ ಈ ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳ ಮೇಲಿದೆ. ಅವರು ಯಾವ ಯಾವುದೇ ರೀತಿ ಇಲ್ಲಿ ಮತದಾರರಿಗೆ ತೊಂದರೆ ಅಡಚಣೆ ಆಗದಂತೆ ನೋಡ್ಕೋಬೇಕು ಅನ್ನೋದು ಇಲ್ಲಿ ಮುಖ್ಯವಾದಂಥ ಅಂಶ. ಏನು ರಾಜಕೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಗಳಿರ್ತಾರೆ, ತಮ್ಮ ಅನುಯಾಯಿಗಳಿರ್ತಾರೆ ಮತ್ತು ಅಲ್ಲಿ ಚುನಾವಣೆ ಕೆಲಸಕ್ಕಾಗಿ ನೇಮಿಸಿದಂಥ ವ್ಯಕ್ತಿಗಳಿರ್ತಾರೆ. ಆ ಅಧಿಕೃತ ವ್ಯಕ್ತಿಗಳಿಗೆ ತಮ್ಮ ಪಕ್ಷದ ಒಂದು ಸೂಕ್ತವಾದಂಥ ಬ್ಯಾಜ್ಗಳು ಮತ್ತು ಗುರುತಿನ ಚೀಟಿಗಳನ್ನು ಕೊಡಬೇಕಾಗ್ತದೆ. ಅಂದರೆ ಇವರು ಈ ಪಕ್ಷದ ಕಾರ್ಯಕರ್ತರಂತೇಳಿ ಗೊತ್ತಾಗಬೇಕು. ಆ ರೀತಿ ಅಲ್ಲಿ ಅವರ ಒಂದು ಐಡೆಂಟಿಟಿಯನ್ನು ಕಾರ್ಡನ್ನು ಕೊಡಬೇಕಾಗ್ತದೆ. ಮತ್ತು ಈ ರೀತಿ ಐಡೆಂಟಿಟಿ ಕಾರ್ಡ್ ಸಹಿತ ಯಾವುದೇ ಚಿಹ್ನೆ ಅಥವಾ ಅಭ್ಯರ್ಥಿ ಹೆಸರು, ಪಕ್ಷದ ಹೆಸರನ್ನು ಹೊಂದಿರಬಾರ್ದು. ಆ ಒಂದು ಗುರುತಿನ ಚೀಟಿ ಬಿಳಿ ಕಾಗದದಲ್ಲಿರಬೇಕು. ಅಂದರೆ ರಾಜಕೀಯ ಪಕ್ಷಗಳು ಸರಬರಾಜು ಮಾಡಿದಂಥ ಗುರುತಿನ ಚೀಟಿ ಅದು ಬೇರೆ ರಾಜಕೀಯ ಪಕ್ಷದ ಒಂದು ಗುರುತು ಬಿಟ್ಟು ಬೇರೆ ಒಂದು ಯಾವುದೇ ಅಂದರೆ ಎಲೆಕ್ಷನ್ಗೆ ಓಟ್ ಹಾಕ್ರಂತೆ ಮತದಾರರನ್ನ ಪ್ರೇರೇಪಿಸುವಂಥ ಅಂಶ ಅದ್ರಾಗ ಇರಬಾರ್ದು. ಮತ್ತು ಮತದಾನದ ಹಿಂದಿನ ನಲವತ್ತೆಂಟು ಗಂಟೆ ಅಂದರೆ ಎರಡು ದಿವಸ ಏನಿದೆ ಮದ್ಯವನ್ನು ನೀಡುವುದನ್ನು ವಿತರಿಸುವುದನ್ನು ತಡಿಬೇಕಾಗ್ತದೆ. ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕಾಗ್ತದೆ. ಮತಗಟ್ಟೆಗಳ ಸಮೀಪ ಏನು ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳು ಏನು ಒಂದು ಶಿಬಿರಗಳನ್ನು ಮಾಡ್ಕೋತಾರೆ, ಅಲ್ಲಿ ಆ ಶಿಬಿರಗಳಲ್ಲಿ ಯಾವುದೇ ವಿಶೇಷ ಅಂಶ ಇರಬಾರ್ದು. ಅಂದರೆ ಅಲ್ಲಿ ಯಾವುದೇ ಆಹಾರವನ್ನು ಪೂರೈಸುವಂಥದ್ದು ಈ ಥರ ಮಾಡೋ ಕೆಲಸಗಳನ್ನು ಮಾಡಬಾರ್ದು. ಅಲ್ಲಿ ನೇರವಾಗಿ ಮತದಾರರಿಗೆ ಮಾಹಿತಿಯನ್ನು ಕೊಡಲಿಕ್ಕೆ, ಅವರ ಮತ ಸಂಖ್ಯೆಯ ವಿವರವನ್ನು ಕೊಡಲಿಕ್ಕೆ ಮಾತ್ರ ಅವರು ಆ ಒಂದು ಶಿಬಿರವನ್ನು ಬಳಸಬೇಕು. ಮತದಾನವನ್ನು ಮಾಡಲಿಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಅವರು ಆ ಶಿಬಿರಗಳನ್ನು ಆಯೋಜಿಸಿರಬೇಕು ಹೊರತಾಗಿ ತಮ್ಮ ಪಕ್ಷದ ಪ್ರಚಾರಕ್ಕಾಗಿ ಆ ಶಿಬಿರಗಳನ್ನು ಅಲ್ಲಿ ಆಯೋಜಿಸಿರಬಾರ್ದು ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಅದಕ್ಕಾಗಿ ಅಲ್ಲಿ ಶಿಬಿರಗಳು ಸರಳವಾಗಿರಬೇಕು ಮತ್ತು ಯಾವುದೇ ಪ್ರಚಾರ ಸಾಮಗ್ರಿಗಳನ್ನು ಅಲ್ಲಿ ಪ್ರದರ್ಶಿಸಬಾರ್ದು, ಯಾವುದೇ ಆಹಾರ ಸೇವಿಸಬಾರ್ದು ಅಥವಾ ಜನಸಂದಣಿಯನ್ನು ಅನುಮತಿಸಬಾರ್ದು ಅಂತ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಜನ ವಾಹನಗಳನ್ನು ತೆಗೆದುಕೊಂಡು ಬಂದು ಓಟ್ ಹಾಕ್ತಾ ಇರ್ತಾರೆ, ಮತ್ತೆ ವಾಹನ ಹತ್ತಿ ಹೋಗ್ತಾ ಇರ್ತಾರೆ. ಅವರಿಗೆ ಯಾವುದೇ ಥರ ಅಡಚಣೆ ಆಗದಂಗೆ ಆ ವಾಹನಗಳ ಒಂದು ಪಾರ್ಕಿಂಗ್ ವ್ಯವಸ್ಥೆ ಆಗಲಿ ಅಥವಾ ಅಲ್ಲಿ ವಾಹನಗಳ ಬರುವುದು ಹೋಗುವುದಕ್ಕೆ ಸರಿಯಾಗಿ ಅದನ್ನು ನಿರ್ವಹಣೆ ಮಾಡೋಲಿಕ್ಕೆ ಪೊಲೀಸರಿಗೂ ಇವರು ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು.
ಮತ್ತು ಪರವಾನಗಿ ಪಡೆದಂಥ ವಾಹನಗಳಿರ್ತವೆ, ಆನ್ ಎಲೆಕ್ಷನ್ ಡ್ಯೂಟಿ ಅಂತೇಳಿ ಏನು ಬಳಸ್ತಾರೆ, ಆ ರೀತಿ ಒಂದು ಪರವಾನಗಿಗಳನ್ನು ಅವರು ಪಡೆದುಕೊಳ್ಬೇಕಾಗ್ತದೆ, ಆ ಗಾಡಿ ಮೇಲೆ ಅಂಟಿಸಬೇಕಾಗಿರ್ತದೆ. ಇನ್ನು ಮತಗಟ್ಟೆಯಲ್ಲಿ ಯಾವುದೇ ರೀತಿ ಒಂದು ತೊಂದರೆ ಆದರೆ, ಅಡಚಣೆ ಆದರೆ ತಕ್ಷಣ ಎಲೆಕ್ಷನ್ ಆಫೀಸರ್ಸು, ಸೂಪರ್ವೈಸರ್ಸು ಅಂತ ಏನಿರ್ತಾರೆ ಅವರಿಗೆ ತೊಂದರೆ ಕುರಿತಾಗಿ ಗಮನಕ್ಕೆ ತರಬೇಕು. ಮತ್ತು ಅವರು ತಕ್ಷಣ ಪೊಲೀಸರಿಗೆ, ಅಲ್ಲಿ ಇರುವಂಥ ಪೊಲೀಸರಿಗೆ ಸೂಚಿಸಿರ್ತಾರೆ ಏನು ಕ್ರಮ ತೆಗೆದುಕೊಳ್ಬೇಕು, ಯಾರಾದರೂ ವ್ಯಕ್ತಿಗಳು ತೊಂದರೆ ಮಾಡ್ತಾ ಇದ್ರೆ ಅವ್ರನ್ನ ಬಂಧಿಸೋದಾಗಲಿ, ಈ ರೀತಿ ಎಲ್ಲ ಕ್ರಮಗಳನ್ನು ಪೊಲೀಸರು ತೆಗೆದುಕೊಳ್ಳೋಕೆ ಅವಕಾಶ ಇರ್ತದೆ. ಸೊ ಇದು ಮತಗಟ್ಟೆಯ ಕುರಿತಾಗಿ. ಮುಂದೆ ಅಧಿಕಾರದಲ್ಲಿರುವಂಥ ಪಕ್ಷ ತಮ್ಮ ಅಧಿಕಾರವನ್ನು ಯಾವ ರೀತಿ ದುರ್ಬಳಕೆ ಮಾಡಬಾರ್ದು ಅನ್ನೋದು ಕುರಿತಾಗಿ ಇಲ್ಲಿ ನೀತಿ ಸಂಹಿತೆ ಏನು ಹೇಳ್ತಿದೆ ಅನ್ನೋದು ನೋಡಿ. ಯಾವುದೇ ಒಂದು ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಹಲವಾರು ರಾಜ್ಯಗಳಲ್ಲಿರುವಂಥ ಸರ್ಕಾರದ ಒಂದು ಏನು ಪಕ್ಷ, ಅಧಿಕೃತ ಪಕ್ಷ ಇರ್ತದೆ, ಆ ಅಧಿಕೃತ ಪಕ್ಷವು ತಮ್ಮ ಸರ್ಕಾರಿ ವ್ಯವಸ್ಥೆಯನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸಬಾರ್ದು. ಆ ಒಂದು ತಮ್ಮ ಪಕ್ಷದ ಚುನಾವಣಾ ಪ್ರಚಾರಕ್ಕೆ ತಮ್ಮ ಅಧಿಕೃತ ಸ್ಥಾನಮಾನವನ್ನ, ಸರ್ಕಾರಿ ಕಾರ್ಯಯಂತ್ರವನ್ನ ದುರ್ಬಳಕೆ ಮಾಡಬಾರ್ದು ಅಂತೇಳಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಮತ್ತು ಅಧಿಕೃತ ಅಂದ್ರೆ ಏನು, ಸರ್ಕಾರಿ ಕೆಲಸ ಕಾರ್ಯಗಳಿರ್ತವೆ. ಅಂದ್ರೆ ಚುನಾವಣೆ ಆಯ್ತಂತಂದ್ರೆ ಸರ್ಕಾರಿ ಕೆಲಸ ಕಾರ್ಯಗಳು ನಿಲ್ಲೋದಿಲ್ಲ, ಸರ್ಕಾರಿ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಆದರೆ ಆ ಕೆಲಸ ಕಾರ್ಯಗಳನ್ನ ಈ ಚುನಾವಣೆ ಕಾರ್ಯ ಚಟುವಟಿಕೆಗಳೊಂದಿಗೆ ಅವನ್ನ ಸಮ್ಮಿಳಿತಗೊಳಿಸಬಾರ್ದು. ಆ ಒಂದು ಚುನಾವಣೆ ಕಾರ್ಯ ಏನು ಪ್ರಚಾರದ ಕಾರ್ಯ ಚಟುವಟಿಕೆಗಳನ್ನ ಪ್ರತ್ಯೇಕವಾಗಿ ಇಡಬೇಕು. ಅದನ್ನ ತಮ್ಮ ಪಕ್ಷದ ವತಿಯಿಂದ ತಮ್ಮ ವೈಯಕ್ತಿಕವಾಗಿ ಮಾಡೋದು ಬೇರೆ. ಆದರೆ ಸರ್ಕಾರಿ ವ್ಯವಸ್ಥೆಯನ್ನ ಸರ್ಕಾರಿ ಕೆಲಸಕ್ಕಾಗಿ ಮಾತ್ರ ಬಳಸಬೇಕು. ಅಂದ್ರೆ ಸರ್ಕಾರಿ ವಾಹನ ಇತ್ತಂದ್ರೆ ಅದನ್ನ ಸರ್ಕಾರದ ಕೆಲಸಕ್ಕಾಗಿ ಬಳಸಬೇಕು ಹೊರತಾಗಿ ತಮ್ಮ ಚುನಾವಣೆ ಪ್ರಚಾರಕ್ಕಾಗಿ, ಪಕ್ಷದ ಪ್ರಚಾರಕ್ಕಾಗಿ ಅಲ್ಲಿ ಬಳಸಬಾರ್ದು. ಅದೇ ರೀತಿ ಸರ್ಕಾರಿ ಸಿಬ್ಬಂದಿಗಳಿರ್ತಾರೆ, ಅವರನ್ನ ಸರ್ಕಾರದ ಕೆಲಸಕ್ಕೆ ಮಾತ್ರ ಬಳಸಬೇಕು, ಈ ಒಂದು ಚುನಾವಣೆ ಪ್ರಚಾರ ಕೆಲಸಕ್ಕಾಗಿ ಬಳಸಬಾರ್ದು ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಅಧಿಕೃತ ಏರ್ಕ್ರಾಫ್ಟ್ಗಳು, ವಾಹನಗಳು, ಯಂತ್ರೋಪಕರಣಗಳು, ಅದು ಸಿಬ್ಬಂದಿ ಸೇರಿದಂತೆ ಸರ್ಕಾರಿ ಸಾರಿಗೆಯನ್ನು ಅಧಿಕಾರದಲ್ಲಿರುವ ಪಕ್ಷದ ಹಿತಕ್ಕಾಗಿ, ಸ್ವಹಿತಾಸಕ್ತಿಗಾಗಿ ಬಳಸಬಾರ್ದು ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಮುಂದೆ ಅದೇ ರೀತಿ ಇಲ್ಲಿ ಸಭೆಗಳನ್ನು ನಡೆಸಬೇಕಾದ್ರೂ ಸಹಿತ ಏನು ಮೈದಾನಗಳು ಅಥವಾ ಹೆಲಿಪ್ಯಾಡ್ಗಳು ಏನಿರ್ತವೆ ಅವುಗಳನ್ನ ಬಳಸಬೇಕಾದ್ರೂ ಅಲ್ಲಿ ಒಂದು ಸಂಯಮವನ್ನು ಆಡಳಿತದಲ್ಲಿರುವ ಪಕ್ಷ ಬಳಸಬೇಕಾಗ್ತದೆ. ಅಂದ್ರೆ ಹೆಂಗೆ, ಆ ತಮ್ಮ ಕೈಯಲ್ಲಿ ಅಧಿಕಾರ ಇದೆ ಅಂತೇಳಿ ಏನು ಎಲ್ಲ ದೊಡ್ಡ ದೊಡ್ಡ ಸಭೆಗಳನ್ನು ನಡೆಸಬೇಕಾದಂಥ ಗ್ರೌಂಡ್ಗಳನ್ನು ಅಥವಾ ಏನು ಹೆಲಿಪ್ಯಾಡ್ಗಳನ್ನು ಮತ್ತು ವಾಹನಗಳಿರಲಿ, ಸರ್ಕಾರಿ ಅಥವಾ ಏನು ಸಾರ್ವಜನಿಕ ಸೇವೆಗಳಿರಲಿ, ಎಲ್ಲವನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿ ವಿರೋಧಿ ಪಕ್ಷಗಳಿಗೆ ಅಥವಾ ಬೇರೆ ಸ್ವತಂತ್ರವಾಗಿ ನಿಂತಿರುವಂಥ ವ್ಯಕ್ತಿಗಳಿಗೆ ಅವು ಬಳಕೆ ಆಗಲು ಅವಕಾಶ ಸಿಗದೆ ಹಾ ಇರುವ ಹಾಗೆ ಮಾಡಬಾರ್ದು. ಅಧಿಕಾರದಲ್ಲಿರುವ ಪಕ್ಷಗಳು ಸಹಿತ ಸಾಮಾನ್ಯ ವ್ಯಕ್ತಿಗಳ ರೀತಿಯಲ್ಲಿ ಅವನ್ನ ಬಳಸಬೇಕು. ವಿಶೇಷವಾದಂಥ ಯಾವುದೇ ಒಂದು ಹಕ್ಕನ್ನು ಅಲ್ಲಿ ಸ್ಥಾಪಿಸಬಾರ್ದು ಅಥವಾ ತಮ್ಮ ಮೊನೋಪಾಲಿಯನ್ನು ಸ್ಥಾಪಿಸಬಾರ್ದು ಅಂತೇಳಿ ಇಲ್ಲಿ ಹೇಳ್ತಾರೆ. ಅದೇ ರೀತಿ ವಿಶ್ರಾಂತಿ ಗೃಹ ಇರಲಿ, ಡಾಕ್ ಬಂಗ್ಲಾ ಇರಲಿ, ಸರ್ಕಾರದ ಯಾವುದೇ ಕಟ್ಟಡ ಇರಲಿ, ಆಡಳಿತ ಪಕ್ಷ ಅದನ್ನು ದುರ್ಬಳಕೆ ಮಾಡಬಾರ್ದು. ಎಲ್ಲ ರೀತಿಯಲ್ಲಿ ಎಲ್ಲ ಪಕ್ಷಗಳು, ಎಲ್ಲ ಅಭ್ಯರ್ಥಿಗಳು ಸಮಾನವಾಗಿ ಬಳಸುವಂಥ ಅವಕಾಶ ಇರಬೇಕು. ಇನ್ನು ರಾಜಕೀಯ ಪಕ್ಷಗಳು ತಮ್ಮ ಚುನಾವಣೆಯ ಪ್ರಚಾರಕ್ಕಾಗಿ ಸರ್ಕಾರಿ ಬೊಕ್ಕಸವನ್ನು ಬಳಸಬಾರ್ದು. ತಮ್ಮ ಪರವಾಗಿಯೇ ಎಲ್ಲ ಸುದ್ದಿಗಳು ಹೊರಡಬೇಕು. ವಿರೋಧಿ ಪಕ್ಷಗಳ ಯಾವುದೇ ಸುದ್ದಿಗಳು ಅಲ್ಲಿ ಪ್ರಕಟ ಆಗದಂಗೆ ಆ ರೀತಿ ಒಂದು ಪ್ರಭಾವವನ್ನು ಬೀರಿ ಸಮೂಹ ಮಾಧ್ಯಮಗಳನ್ನು ದುರ್ಬಳಕೆ ಮಾಡಬಾರ್ದು. ಮಾಧ್ಯಮಗಳು ಸಹಿತ ಕೇವಲ ಒಂದು ಪಕ್ಷದ ಪರವಾಗಿ ಹೇಳಿಕೆಗಳನ್ನು ಕೊಡುವುದು, ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಮಾಧ್ಯಮಗಳು ಮಾಡಬಾರ್ದು. ಮತ್ತು ಆ ಮಾಧ್ಯಮಗಳನ್ನು ಈ ಸರ್ ಆಡಳಿತದಲ್ಲಿರುವ ಪಕ್ಷಗಳು ಸಹಿತ ದುರ್ಬಳಕೆ ಮಾಡಬಾರ್ದು ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಸರ್ಕಾರಿ ಫಂಡ್ಗಳನ್ನು ನಮಗೆ ಮನಸ್ಸು ಇಚ್ಛೆ ಬಳಸೋಕ್ಕೂ ಅವಕಾಶ ಇಲ್ಲ. ಸರ್ಕಾರದ ಅಧಿಕೃತ ನೀತಿ ನಿಯಮಗಳಿಗೆ ಒಳಪಟ್ಟು ಏನು ಈ ಕಾರ್ಯಯೋಜನೆಗಳಿರ್ತಾವೆ ಅವನ್ನ ಅವರು ಜಾರಿಗೆ ತರುವಲ್ಲಿ ಹಣವನ್ನು ಬಳಸುವುದು ತಪ್ಪಲ್ಲ. ಆದರೆ ಕೆಲವೊಂದು ತಮ್ಮ ವಿವೇಚನೆಗೆ ಬಿಟ್ಟಂಥ ಹಣ ಇರ್ತದೆ. ಆ ಹಣವನ್ನು ಈ ಚುನಾವಣೆಯನ್ನು ಘೋಷಿಸಿದ ನಂತರ ಬಳಸೋಕ್ಕೆ ಅವಕಾಶ ಇಲ್ಲ. ಆ ಹಣವನ್ನು ಸಂಚಿತ ನಿಧಿಯಾಗಿ ಹಾಗೆ ಇಟ್ಕೊಳ್ಬೇಕಾಗ್ತದೆ. ಆದರೆ ನಾಗರಿಕ ಸೇವಕರನ್ನು ಹೊರತುಪಡಿಸಿ, ಅಂದರೆ ಸರ್ಕಾರಿ ಅಧಿಕಾರಿಗಳಿರ್ತಾರೆ, ಅವರು ಮಾತ್ರ ಈ ಕೆಲಸ ಮಾಡುವ, ಯಾಕೆ ಸರ್ಕಾರಿ ಕಾರ್ಯ ಚಟುವಟಿಕೆಗಳು ನಿಲ್ಲಬಾರ್ದು. ಆದರೆ ಇಲ್ಲಿ ಮಂತ್ರಿಗಳು ಮತ್ತು ಅಧಿಕಾರಿಗಳು ಅವರು ಮಾತ್ರ ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡಬಾರ್ದು. ಅಂದರೆ ಒಟ್ಟಾರೆಯಾಗಿ ರಾಜಕೀಯ ಪಕ್ಷಗಳ ಪರವಾಗಿ ಇಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಈ ಒಂದು ಯೋಜನೆಗಳು ಜಾರಿ ಬಂತು, ಅಥವಾ ಅಡಿಗಲ್ಲು ಹಾಕಿದ್ದೀವಿ ಅಂತೇಳಿ ಈ ಥರ ಕಾರ್ಯಕ್ರಮ ನಾವು ಜನರಿಗೆ ಈ ಥರ ಸವಲತ್ತು ಕೊಡ್ತಾ ಇದ್ದೇವೆ ಅಂತೇಳಿ ಇಲ್ಲಿ ಜನರಿಗೆ ಅನ್ನಿಸ್ಬಾರ್ದು. ಇದು ಸರ್ಕಾರದ ಕಾರ್ಯಕ್ರಮ ಅನಿಸ್ಬೇಕು ಹೊರತಾಗಿ ಆ ರಾಜಕೀಯ ಪಕ್ಷದ ಒಂದು ಕಾರ್ಯಕ್ರಮ ಅಂತ ಅನಿಸ್ಬಾರ್ದು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕೊಡ್ತಾರೆ. ಮತ್ತೆ ರಸ್ತೆಗಳ ನಿರ್ಮಾಣ, ಕುಡಿಯುವ ನೀರಿನ ಸೌಲಭ್ಯ ಇತ್ಯಾದಿಗಳ ಯಾವುದೇ ಭರವಸೆಯನ್ನು ನೀಡಕೂಡದು ಅಂತ ಹೇಳ್ತಾರೆ. ಮತದಾರರನ್ನ ಸೆಳೀಲಿಕ್ಕೆ ನೌಕರಿಯನ್ನು ಕೊಡುವುದು, ತಾತ್ಕಾಲಿಕವಾಗಿ ಕೆಲಸದ ಮೇಲೆ ತೆಗೆದುಕೊಂಡು ಆಮಿಷವನ್ನು ಕೊಡುವುದು ಮಾಡಬಾರ್ದು. ಮತ್ತು ಅಭ್ಯರ್ಥಿ ಅಥವಾ ಮತದಾರ ಅಥವಾ ಅಧಿಕೃತ ಏಜೆಂಟ್ ಆಗಿರುವುದರ ಹೊರತಾಗಿ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಮಂತ್ರಿಗಳು ಯಾವುದೇ ಮತಗಟ್ಟೆ ಅಥವಾ ಎಣಿಕೆ ಸ್ಥಳಕ್ಕೆ ಪ್ರವೇಶಿಸಬಾರ್ದು ಅಂತ ಹೇಳ್ತಾರೆ. ತಮ್ಮ ಪ್ರಭಾವವನ್ನು, ಅಧಿಕಾರದ ಪ್ರಭಾವವನ್ನು ಅಲ್ಲಿ ಬಳಸಬಾರ್ದು ಅನ್ನೋದನ್ನ ಇಲ್ಲಿ ಈ ರೀತಿ ನೀತಿ ಸಂಹಿತೆಯಾಗಿ ಕೊಟ್ಟಿದ್ದಾರೆ. ಸೊ ಇವಿಷ್ಟು ಎಲ್ಲ ಚುನಾವಣೆ ಕುರಿತಾಗಿ ಇರುವಂಥ ನೀತಿ ಸಂಹಿತೆಗಳು. ಒಟ್ಟಾರೆಯಾಗಿ ಈ ನೀತಿ ಸಂಹಿತೆಗಳ ಉದ್ದೇಶ ಏನದೆ ಅಂದರೆ ಹಣ ಬಲ, ತೋಳ್ಬಲ ಮತ್ತು ಅಧಿಕಾರದ ಬಲಗಳನ್ನು ದುರ್ಬಳಕೆ ಮಾಡಿಕೊಂಡು ಮತದಾರರಿಗೆ ಆಮಿಷ ಒಡ್ಡುವುದು ಅಥವಾ ಪ್ರಭಾವ ಬೀರುವುದು, ಪ್ರಲೋಭನೆಯನ್ನು ಮಾಡುವಂಥದ್ದು, ಈ ರೀತಿ ಮಾಡಿ ಅಧಿಕಾರವನ್ನು ಗಿಟ್ಟಿಸುವ ಪ್ರಯತ್ನಕ್ಕೆ ಇಲ್ಲಿ ಕಡಿವಾಣ ಹಾಕಲಾಗಿದೆ ಅಂತ ಕಾನೂನು ಹೇಳ್ತದೆ. ಆದರೂ ಸಹಿತ ಈ ಎಷ್ಟೋ ಸಂದರ್ಭಗಳಲ್ಲಿ ನಾವು ನೋಡ್ತೀವಿ, ಅಧಿಕಾರದ ದುರ್ಬಳಕೆಯನ್ನು ಮಾಡ್ತಾರೆ. ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಣಬಲ, ತೋಲ್ಬಲ, ಈ ಬಲಗಳಿಂದಲೇ ಅಧಿಕಾರ ಹಿಡಿ ಚುಕ್ಕಾಣಿಯನ್ನು ಹಿಡಿಯುವಂಥ ವ್ಯವಸ್ಥೆ ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಕೆಲವು ಸಂದರ್ಭಗಳಲ್ಲಿ ಕಾಣ್ತೀವಿ. ಅದನ್ನು ಕಡಿವಾಣ ಹಾಕಬೇಕಂತಂದರೆ ಜನಸಾಮಾನ್ಯರು ಸ್ವತಂತ್ರ ಆಲೋಚನೆಯನ್ನು ಹೊಂದಿರಬೇಕಾಗ್ತದೆ. ಪ್ರತಿಯೊಬ್ಬ ಮತದಾರರು ಯಾವುದೇ ಒಂದು ಹೊರಗಿನ ಅಲೆಗಳಿಗೆ, ಪ್ರಭಾವಗಳಿಗೆ ಒಳಗಾಗದೆ ಸ್ವತಂತ್ರ ವಿಚಾರದಿಂದ ತನಗೆ ಸರಿ ಕಂಡಂಥ ಅಭ್ಯರ್ಥಿಗಳನ್ನ, ಅಂದರೆ ಯಾವುದೇ ರಾಜಕೀಯ ಪಕ್ಷದ ಒಂದು ಪ್ರಲೋಭನೆ ಇರಬಾರ್ದು, ಯಾವುದೇ ಒಬ್ಬ ಮುಖಂಡನ ಪ್ರಲೋಭನೆ ಇರಬಾರ್ದು, ಯಾವುದೇ ಜಾತಿ, ಧರ್ಮ, ಇವುಗಳ ಪ್ರಲೋಭನೆ ಇರಬಾರ್ದು. ಯಾವುದೇ ಹಣದ ಅಥವಾ ಯಾವುದೇ ಒಂದು ಆಮಿಷದ ಪ್ರಲೋಭನೆ ಇರಬಾರ್ದು. ಯಾವುದೇ ಒಂದು ಸ್ವಾರ್ಥದ ಉದ್ದೇಶ ಇರಬಾರ್ದು. ನಿಷ್ಪಕ್ಷಪಾತವಾಗಿ ಸಮರ್ಥ ಯೋಗ್ಯ ವ್ಯಕ್ತಿಯನ್ನ ಅವನು ಯಾವುದೇ ಪಕ್ಷದಲ್ಲಿರಲಿ ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿರಲಿ ಅಂಥ ವ್ಯಕ್ತಿಗೆ ಮತದಾನವನ್ನು ಮಾಡಬೇಕು. ಮತ್ತು ಅಂಥ ವ್ಯಕ್ತಿಗಳು ಯಾರು ಅಲ್ಲಿ ಚುನಾವಣೆಗೆ ನಿಂತಿಲ್ಲ ಅಂತಂದ್ರೆ ಕೆಳಗೆ ನೋಟಾ ಅಂತ ಇರ್ತದೆ, ನನ್ ಆಫ್ the above ಅಂತೇಳಿ. ಅಂದರೆ ಈ ಮೇಲಿನ ಯಾರಿಗೂ ನಾನು ಓಟು ನಾನು ಹಾಕ್ತಾ ಇಲ್ಲ ಅಂಥೇಳಿ ನೋಟಾವನ್ನು ಒತ್ತಿ ಬರೋಕ್ಕೆ ಅವಕಾಶ ಇದೆ. ಆ ನೋಟಾ ಕುರಿತಾಗಿ ನಾನು ಹೇಳಬೇಕಂತಂದರೆ ನೋಟಾ ಅನ್ನೋದು ನಿಜವಾಗಿ ಇದು ಹೊಸದಾಗಿ ಕಾನೂನಿನಲ್ಲಿ ಸೇರ್ಪಡಿಸಿದಂಥದ್ದು. ಇದು ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಇದು ನೋಟಾ ಜಾರಿಗೆ ಬಂದಿದೆ. ಈ ನೋಟಾ ಮೂಲಕ ನಾವು ಯಾವುದೇ ವ್ಯಕ್ತಿಗೆ ಓಟ್ ಹಾಕಬೇಕು ಮನಸ್ಸಿಲ್ಲ ಅಂದರೆ ಸಹಿತ ನಾವು ಮತದಾನವನ್ನು ಚ ಮಾಡಬಹುದು. ಅಕಸ್ಮಾತ್ ಎಲ್ಲ ಮತದಾರರು ನೋಟಾವನ್ನು ಒತ್ತಿದ್ರೆ ಅಂಥ ಸಂದರ್ಭದಲ್ಲಿ ಚುನಾವಣೆ ಅಲ್ಲಿ ರದ್ದಾಗ್ತದೆ. ಅಂದರೆ ಯಾವ ವ್ಯಕ್ತಿಗಳು ಅಲ್ಲಿ ಆಯ್ಕೆ ಆಗೋಲ್ಲ. ಆದರೆ ಒಂದು ಇದರಲ್ಲಿ ಇರುವಂಥ ಮೈನಸ್ ಪಾಯಿಂಟ್ ಏನಂತಂದರೆ, ನೋಟಾವನ್ನು ಹೆಚ್ಚೆಚ್ಚು ಮತದಾರರು ಒತ್ತಿದ್ರು ಸಹಿತ, ಉದಾಹರಣೆಗೆ ಒಂದು ಲಕ್ಷ ಮತದಾರರಿದ್ದಂಥ ಒಂದು ಪ್ರದೇಶದಲ್ಲಿ ಐವತ್ತು ಸಾವಿರ ಅರವತ್ತು ಸಾವಿರ ನೋಟಾವನ್ನು ಒತ್ತಿದ್ರೆ ಅಲ್ಲಿ ಮೂವತ್ತು ಸಾವಿರ ಅಂತ ಪಡೆದಂಥ ಒಬ್ಬ ಅಭ್ಯರ್ಥಿ ಸಹಿತ ಅಲ್ಲಿ ಅಂದರೆ ಎರಡನೇ ನಂಬರ್ ಹೆಚ್ಚಿನ ಮತವನ್ನು ಪಡೆದಂಥ ವ್ಯಕ್ತಿ ಯಾರಿರ್ತಾರೆ ಆ ವ್ಯಕ್ತಿನೇ ಆಯ್ಕೆಯಾದಂಥೇಳಿ ಘೋಷಣೆ ಮಾಡಬೇಕಾಗ್ತದೆ. ಸೊ ಇದು ಇಲ್ಲಿ ಇರುವಂಥ ಮೈನಸ್ ಪಾಯಿಂಟ್. ಅಂದರೆ ನೋಟಾ ಹೆಚ್ಚಿಗೆ ಓಟ್ ಬಿದ್ದಿದ್ರು ಸಹಿತ ನೆಕ್ಸ್ಟ್ ಯಾರು ಹೆಚ್ಚಿಗೆ ಓಟ್ ತಗೊಂಡಿರ್ತಾರೆ ಅವ್ರನ್ನೇ ಅಧಿಕೃತ ಅಭ್ಯರ್ಥಿ, ಆಯ್ಕೆಯಾದಂಥ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡ್ತಾರೆ. ಹೀಗಾಗಬಾರ್ದು. ಯಾಕಂದ್ರೆ ನೋಟಾ ಹೆಚ್ಚಿಗೆ ಇದ್ದಂಥ ಸಂದರ್ಭದಲ್ಲಿ ನೋಟಾನೇ ಗೆದ್ದಂಗೆ. ಹೀಗಾಗಿ ಎಲ್ಲ ಅಭ್ಯರ್ಥಿಗಳು ಅಯೋಗ್ಯರು ಅಥವಾ ಅಸಮರ್ಥರು ಮತ್ತೆ ಅವರನ್ನ ಜನ ತಿರಸ್ಕರಿಸಿದ್ದಾರೆ ಅಂತೇಳಿ ಗಮನಿಸಿ ಆ ಎಲ್ಲ ಅಭ್ಯರ್ಥಿಗಳಿಗೆ ಮತ್ತೆ ಚುನಾವಣೆ ನಿಲ್ಲುವ ಅವಕಾಶ ಕೊಡಬಾರ್ದು, ಮತ್ತೆ ಮರು ಚುನಾವಣೆಯನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಲಗೊಳ್ಳುತ್ತದೆ. ಅದು ಮುಂದಿನ ದಿನಗಳಲ್ಲಿ ಸಾಧ್ಯತೆ ಕಂಡು ಬರ್ಬೋದು ಅಂತೇಳಿ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ, ಮತ್ತು ಇಲ್ಲಿ ನಾನು ಇನ್ನೊಮ್ಮೆ ಮತದಾರರಿಗೆ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಮತದಾರರು ಯಾವುದೇ ಅಲೆಗಳಿಗೆ ಒಳಗಾಗದೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತವನ್ನು ಚಲಾಯಿಸಬೇಕು. ಆ ಮೂಲಕ ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಬೇಕು, ದೇಶವನ್ನು ಗೆಲ್ಲಿಸಬೇಕಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.